ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Supreetha. Welcome to dhatridream. ಇವತ್ತಿನ ವಿಡಿಯೋದಲ್ಲಿ ಒಂಬತ್ತನೆಯ ನಕ್ಷತ್ರ ಆಶ್ಲೇಷ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಈ ನಕ್ಷತ್ರ ಬಂದು ಸಂಪೂರ್ಣವಾಗಿ ಕರ್ಕಾಟಕ ರಾಶಿಯಲ್ಲಿ ಬರುತ್ತೆ. ಈಗ ಕಾಲಚಕ್ರದಲ್ಲಿ ಬರ್ತಕ್ಕಂತಹ ನಾಲ್ಕನೇ ಮನೆ ಕರ್ಕಾಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರ ಬರುತ್ತೆ. ಒಂದು ರಾಶಿಯಲ್ಲಿ ಇರ್ತಕ್ಕಂತಹ ಮೂವತ್ತು ಡಿಗ್ರಿಯಲ್ಲಿ ಕೊನೆಯ ಹದಿನಾರು ಡಿಗ್ರಿ ನಲವತ್ತೊಂದು ನಿಮಿಷದಿಂದ ಮೂವತ್ತು ಡಿಗ್ರಿವರೆಗೆ ಕರ್ಕಾಟಕ ರಾಶಿಯಲ್ಲಿ ಇರ್ತಕ್ಕಂಥ ಒಂದು ಗುಣವನ್ನು ತಗೊಳ್ಳುವಂಥದ್ದು ಈ ಆಶ್ಲೇಷ ನಕ್ಷತ್ರ. ಈಗ ನಿಮ್ಮ ಜಾತಕದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಚಂದ್ರ ಹದಿನಾರು ಡಿಗ್ರಿ ನಲವತ್ತೊಂದು ನಿಮಿಷದಿಂದ ಮೂವತ್ತು ಡಿಗ್ರಿ ಒಳಗಡೆ ಇದ್ರೆ ನಿಮ್ಮ ಜನ್ಮ ನಕ್ಷತ್ರ ಆಶ್ಲೇಷ ನಕ್ಷತ್ರ ಆಗುತ್ತೆ. ಜನ್ಮ ರಾಶಿ ಕರ್ಕಾಟಕ ರಾಶಿ ಆಗುತ್ತೆ. ಈ ನಕ್ಷತ್ರವನ್ನು ಆಳುವಂಥದ್ದು ಬುಧ ಗ್ರಹ. ಈ ನಕ್ಷತ್ರದಲ್ಲಿ ಜನಿಸಿದವರು ತುಂಬಾನೇ ಒಂದು ಸೀಕ್ರೆಟಿವ್ ನೇಚರ್ನವರಾಗಿರ್ತಾರೆ. ಹಾಗೆ ಇವರು ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ, ಕ್ಯಾಲ್ಕುಲೇಟಿವ್ ಆಗಿರ್ತಾರೆ. ಈ ನಕ್ಷತ್ರದವರಿಗೆ ಸಹಾನುಭೂತಿ ಗುಣ ಇರುತ್ತೆ. ಬೇರೆಯವರಿಗೆ ಉಪಕಾರ ಮಾಡುವಂತಹ ಮನಸ್ಥಿತಿ ಉಳ್ಳವರು. ಎಷ್ಟು ದೊಡ್ಡ ವ್ಯಕ್ತಿ ಆಗಿದ್ರೂ ಕೂಡ ಹಿರಿಯವರಿಗೆ, ಗುರುಗಳಿಗೆ ಗೌರವ ಕೊಡುವಂಥವರಾಗಿರ್ತಾರೆ. ಹಾಗೆ ಸದಾಕಾಲ ಇನ್ನೊಬ್ಬರ ಬಗ್ಗೆ ದಯೆ, ಪ್ರೀತಿ, ವಿಶ್ವಾಸ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ ಇವರು. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಬೇರೆಯವರ ಒಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂತಹ ಕೆಪಾಸಿಟಿ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವಂಥದ್ದು ಬುಧ ಗ್ರಹ. ಆದ್ದರಿಂದ ಬುಧಗ್ರಹನೇ ನಮ್ಮ ಒಂದು ಬುದ್ಧಿಶಕ್ತಿಗೆ ಕಾರಕ ಆಗಿರುವಂಥದ್ದು. ಹಾಗಾಗಿ ಈ ಆಶ್ಲೇಷ ನಕ್ಷತ್ರದವರಿಗೆ ಮೆಮೊರೈಸಿಂಗ್ ಪವರ್ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ಏನ್ ಬೇಕಾದರೂ ಒಂದು ಜ್ಞಾಪಕ ಇಟ್ಕೊಳ್ಳುವಂತಹ ಕೆಪಾಸಿಟಿ ಇರುತ್ತೆ. ಹಿಂದೆ ನಡೆದಿರುವಂತಹ ಯಾವುದೋ ಒಂದು ಇನ್ಸಿಡೆಂಟ್ನ, ವ್ಯಕ್ತಿನ ನೀವು ಎಷ್ಟು ವರ್ಷ ಬಿಟ್ಟು ಕೇಳಿದ್ರು ಅದನ್ನು ಮತ್ತೆ ಏನಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ವಿವರಿಸುವಂಥ ಶಕ್ತಿ ಇರುತ್ತೆ. ಹಾಗಾಗಿ ಇವರಿಗೆ ಮೆಮೊರಿ ಪವರ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬಹುದು. ಜೊತೆಯಲ್ಲಿ ಈ ನಕ್ಷತ್ರದವರಿಗೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಅಂದರೆ ಒಂದೇ ಟಾಪಿಕ್ ಮೇಲೆ ಒಬ್ಬ ವ್ಯಕ್ತಿ ನಾರ್ಮಲ್ ಆಗಿ ಏನು ಕಾನ್ಸಂಟ್ರೇಷನ್ ತೋರಿಸಬಹುದು, ಅದಕ್ಕಿಂತ ಡಬಲ್ ಕಾನ್ಸಂಟ್ರೇಷನ್ ಇವರಿಗಿರುತ್ತೆ. ಅಂದರೆ ನಮಗೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳಿಕ್ಕೆ maximum one hour concentration power ಇರುತ್ತೆ. ಅದಾದಮೇಲೆ ನಮಗೆ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತಾ ಹೋಗುತ್ತೆ ಅಲ್ವಾ. ಆದರೆ ಇವರಿಗೆ ಒಂದೇ ಟಾಪಿಕ್ನ ಯಾವುದಾದ್ರೂ ಓದಬೇಕು ಅಂತ ಕೂತ್ಕೊಂಡ್ರೆ ಅವರಿಗೆ ತ್ರೀ ಟು ಫೋರ್ ಅವರ್ಸ್ ಕೂತ್ಕೊಳ್ತಾರೆ. ಈ ಥರ ಒಂದು long term concentration power Ashlesha ನಕ್ಷತ್ರದವರಲ್ಲಿ ಜಾಸ್ತಿ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬ ಕ್ಯಾಲ್ಕುಲೇಟಿವ್ ಆಗಿ ಮೂವ್ ಮಾಡ್ತಾರೆ. ಅಂದರೆ ಈಗ ಇವರು ಯಾವುದಾದ್ರೂ ವ್ಯಕ್ತಿ ಜೊತೆ ಸ್ನೇಹ ಅಥವಾ ರಿಲೇಷನ್ಶಿಪ್ ಮಾಡ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿದರೆ ಆ ವ್ಯಕ್ತಿಯಿಂದ ಏನು ಉಪಯೋಗ ಇದೆ, ನನಗೇನಾದರೂ ಹೆಲ್ಪ್ ಆಗುತ್ತಾ, ನನಗೆ ಬಿಸ್ನೆಸ್ಸಿಗಿರ್ಬೋದು ಅಥವಾ ಏನಾದರೂ ಒಂದು ರೀತಿ ಪರ್ಸ್ನಲ್ ಮನೆಗಿರ್ಬೋದು, ಏನಾದರೂ ಒಂದು ಸಹಾಯ ಆಗುತ್ತಾ, ಈ ಥರ ಇವರು ಜಾಸ್ತಿ ಕ್ಯಾಲ್ಕುಲೇಷನ್ ಮಾಡಿ ಇನ್ನೊಬ್ಬರ ಜೊತೆ ಮೂವ್ ಮಾಡ್ತಾರೆ. ಯಾಕಂದರೆ ಬುಧಗ್ರಹ ಹೇಗೆ ಬುದ್ಧಿಶಕ್ತಿಗೆ ಕಾರಕನು ಹಾಗೆ ಒಂದು ಕ್ಯಾಲ್ಕುಲೇಟಿವ್ ಮೂಮೆಂಟ್ಸ್ಗೆ ಬುಧ ಕಾರಕನಾಗಿರ್ತಾನೆ. ಆದ್ದರಿಂದ ಈ ನಕ್ಷತ್ರದವರು ಕ್ಯಾಲ್ಕುಲೇಟಿವ್ ಮೂಮೆಂಟ್ನ ಪರ್ಸನಲ್ ಲೈಫಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರ ಮನಸ್ಥಿತಿ ಬಹಳ ಗಟ್ಟಿಯಾಗಿರುತ್ತೆ. ಕರ್ಕಾಟಕ ರಾಶಿ ಅಧಿಪತಿ ಬಂದು ಚಂದ್ರ, ಆದ್ದರಿಂದ ಎಲ್ಲವುದನ್ನು ಫೇಸ್ ಮಾಡ್ಕೊಂಡು ಹೋಗುವಂಥ ಒಂದು ಗಟ್ಟಿ ಮನಸ್ಸಿರುತ್ತೆ. ಹೆದರುವಂತರಲ್ಲ ಇವರು, ಧೈರ್ಯವಂತವರಾಗಿರ್ತಾರೆ. ಹಾಗೆ ಬೇರೆಯವರಿಗೂ ಧೈರ್ಯ ಹೇಳುವಂತಹ ಸ್ವಭಾವ ಇರುತ್ತೆ ಇವರಲ್ಲಿ. ಈಗ ಡ್ರೈವ್ ಮಾಡುವಾಗ ನಮ್ಮ ಪಕ್ಕದಲ್ಲಿರುವಂತಹ ವ್ಯಕ್ತಿ ನಿದ್ದೆ ಮಾಡಿದರೆ ನಮಗೆ ಕೂಡ ನಿದ್ದೆ ಬರುತ್ತೆ ಅಲ್ವಾ? ಅದೇ ಥರ ನಮ್ಮ ಜೀವನ ಪಯಣದಲ್ಲಿ ನಮ್ಮ ಪಕ್ಕದಲ್ಲಿರುವಂತಹ ವ್ಯಕ್ತಿ, ಜೊತೆಗಿರುವಂತಹ ವ್ಯಕ್ತಿ ಸ್ಫೂರ್ತಿದಾಯಕನಾಗಿ ಸದಾಕಾಲ ಧೈರ್ಯ ಹೇಳುವಂಥ ಸ್ವಭಾವದ ವ್ಯಕ್ತಿ ಇದ್ದರೆ ನಮಗೂ ಕೂಡ ಬಹಳ ಧೈರ್ಯ ಬರುತ್ತೆ ಅಲ್ವಾ ಎಲ್ಲ ಸಿಚುವೇಶನಲ್ಲೂ. ಈ ಆಶ್ಲೇಷ ನಕ್ಷತ್ರದವರು ಸಾಹಸ ಧೈರ್ಯವುಳ್ಳವರಾಗಿರ್ತಾರೆ. ನೆಕ್ಸ್ಟ್, ಇವರಿಗೆ ಅಬ್ಸರ್ವೇಷನ್ ಪವರ್ ಅನ್ನೋದು ಜಾಸ್ತಿ ಇರುತ್ತೆ. ಇವರ ಸುತ್ತಮುತ್ತ ಏನು ನಡೀತಿದೆ, ಪ್ರಪಂಚದಲ್ಲಿ ಏನು ನಡೀತಿದೆ, ಏನೇನು ಆಗ್ತಾ ಇದೆ ಅನ್ನುವಂಥ ಇನ್ಫಾರ್ಮೇಷನ್ನ ಚೆನ್ನಾಗಿ ಕಲೆಕ್ಟ್ ಮಾಡ್ಕೊಳ್ತಾರೆ. ಅಂದರೆ ಇವರಿಗೆ ಅಡ್ವಾಂಟೇಜ್ ಆಗೋದಕ್ಕೆ ಯಾವ ರೀತಿ ಸಹಾಯ ಆಗುತ್ತೆ ಅನ್ನೋದನ್ನು ನೋಡ್ಕೊಳ್ತಾರೆ. ಈಗ ಏನೋ ಒಂದು ಟೆಕ್ನಾಲಜಿ ಇರ್ಬೋದು, ಯಾವುದೇ ಟೆಕ್ನಿಕ್ಕಿಂದ ಯಾರಾದರೂ ಬಿಸ್ನೆಸ್ ರನ್ ಮಾಡ್ತಾ ಇದ್ರೆ, ಕೆಲಸ ಮಾಡ್ತಾ ಇದ್ರೆ ಈ ನಕ್ಷತ್ರದವರು ಆ ಟೆಕ್ನಿಕ್ನ ಎಲ್ಲ ತಿಳ್ಕೊಂಡು ಏನು ಡಿಫ್ರೆಂಟಾಗಿ ಮಾಡಿದರೆ ನಮಗೆ ಅಡ್ವಾಂಟೇಜ್ ಆಗುತ್ತೆ, ನಮ್ಮ ಬಿಸ್ನೆಸ್ ಕ್ಲಿಕ್ ಆಗುತ್ತೆ, ಈ ಥರ ಒಂದು ಪ್ರಪಂಚದಲ್ಲಿ ಏನು ನಡೀತಿದೆ ಅನ್ನೋ ಜ್ಞಾನನ ತಿಳ್ಕೊಂಡು ಅದನ್ನು ಹೇಗೆ ಡಿಫ್ರೆಂಟಾಗಿ ಟ್ರೈ ಮಾಡಿದರೆ ಇವರು ಕ್ಲಿಕ್ ಆಗ್ಬೋದು ಅನ್ನೋದನ್ನು ಇವರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಆ ಒಂದು ಪ್ರಯತ್ನನ ಯಾವಾಗಲೂ ಮಾಡ್ತಾ ಇರ್ತಾರೆ. ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಿದಾಗ ಯಾವಾಗಲೂ ಸಕ್ಸಸ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಮೇಯ್ನ್ಲಿ ಡಿಪೆಂಡ್ ಆಗುವುದು ಬುಧ ಗ್ರಹದ ಮೇಲೆ. ಬುಧ ಚೆನ್ನಾಗಿದ್ದಾಗ ಮಾತ್ರ ನಿಮಗೆ ಆ ಒಂದು ಬುದ್ಧಿಶಕ್ತಿ ಕೊಡುತ್ತೆ, ಏನು ಡಿಫ್ರೆಂಟಾಗಿ ಟ್ರೈ ಮಾಡಿದರೆ ಕ್ಲಿಕ್ ಆಗ್ತೀವಿ ಅನ್ನೋದನ್ನು. ಬುಧ ಚೆನ್ನಾಗಿದ್ದಾಗ ಏನು ಡಿಫ್ರೆಂಟಾಗಿ ಮಾಡಿದರೂ ಕ್ಲಿಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಹೊಸದಾಗಿ ಏನಾದರೂ ಬಿಸ್ನೆಸ್ ಟ್ರೈ ಮಾಡಲಿಕ್ಕೆ ಹೋಗಿ ಇನ್ವೆಸ್ಟ್ ಮಾಡಿದರೆ ಲಾಸ್ ಕೂಡ ಆಗಬಹುದು. ನೆಕ್ಸ್ಟ್ ಇನ್ನೊಂದು ಈ ನಕ್ಷತ್ರದ ವಿಶೇಷತೆ ಏನಂದರೆ, ಈ ನಕ್ಷತ್ರಕ್ಕೆ ಸರ್ಪದ ಸಿಂಬಲ್ ಇದೆ. ಈ ಸರ್ಪದ ಸಿಂಬಲಲ್ಲಿ ತಲೆಯ ಭಾಗವನ್ನು ರಾಹುಗ್ರಹ ಸೂಚಿಸುತ್ತೆ. ಇದರ ಅರ್ಥ ಏನಂದರೆ ಈ ನಕ್ಷತ್ರಕ್ಕೆ ಬುಧ ಗ್ರಹದ ಜೊತೆಗೆ ರಾಹುಗ್ರಹದ ಶಕ್ತಿ ಇರುತ್ತೆ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ರಾಹುವಿನ ಪ್ರಭಾವ ಬುಧನ ಜೊತೆ ಹೆಚ್ಚಾಗಿ ಬೆರೆತಾಗ ನಿಮ್ಮ ಒಂದು ಏನು ಎನರ್ಜಿ, ಪಾಸಿಟಿವ್ ಥಾಟ್ಸ್ ಏನಿರುತ್ತೆ ಅದನ್ನು ನೆಗೆಟಿವ್ ಸೈಡ್ ಹಾಕ್ತಾರೆ ಈ ಆಶ್ಲೇಷ ನಕ್ಷತ್ರದವರು. ಈಗ ನೆಗೆಟಿವ್ ಸೈಡ್ ಅಂದರೆ ಈಗ ನೀವು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರ್ತೀರ, ಈಗ ಬೇರೆಯವರ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತೆ, ನಿಮಗೆ ಅವರ ಬಿಸ್ನೆಸ್ನ ಡೌನ್ ಮಾಡಬೇಕು ಅನ್ನುವ ರೀತಿಯಿಂದ ಬೇರೆ ಬೇರೆ ತರಹ ಎಲ್ಲ ಪೊಲಿಟಿಕ್ಸ್ಗಳನ್ನು ಮಾಡೋದಿರ್ಬೋದು. ಈ ತರಹ ಎಲ್ಲ ಒಬ್ಬ ವ್ಯಕ್ತಿನ ಡೌನ್ ಮಾಡೋದಕ್ಕೆ ನೋಡ್ತಾರೆ ಯಾವಾಗ ರಾಹುವಿನ ಪ್ರಭಾವ ಜಾಸ್ತಿ ಆಗುತ್ತೆ ಆಗ. ಜೊತೆಗೆ ಸ್ವಲ್ಪ ಈ ಮಾಟ ಮಂತ್ರದ ಕಡೆಗೆ ಜಾಸ್ತಿ ಆಸಕ್ತಿ ಬಂದುಬಿಡುತ್ತೆ ಇವರಿಗೆ. ಯಾವಾಗ ರಾಹು ಪ್ರಭಾವ ಬುಧನ ಮೇಲೆ ಜಾಸ್ತಿ ಇರುತ್ತೆ ಅಥವಾ ಬುಧ ರಾಹು ಜೊತೆಯಲ್ಲಿದ್ದು ಅಥವಾ ಬುಧ ರಾಹುವಿನ ನಕ್ಷತ್ರದಲ್ಲಿದ್ದು ಈ ತರಹ ಎಲ್ಲ ಆದಂಥ ಸಂದರ್ಭದಲ್ಲಿ ಇವರ ಮನಸ್ಸು ಮಾಟ ಮಂತ್ರದ ಕಡೆಗೆ, ಅದು ನೆಗೆಟಿವ್ ಸೈಡ್, ಇನ್ನೊಬ್ಬರನ್ನು ಡೌನ್ ಮಾಡುವುದಿರ್ಬೋದು, ಇವರು ಮುಂದೆ ಬರಲಿಕ್ಕೋಸ್ಕರ ಬೇರೆಯವರ ಮೇಲೆ ಒಂದು ರೀತಿ ಏನಾದರೂ ಒಂದು ಮಾಟ ಮಂತ್ರವೆಲ್ಲ ಪ್ರಯೋಗ ಮಾಡುವಂಥ ಒಂದು ಕೆಟ್ಟ ಧೈರ್ಯ ಬಂದ್ಬಿಡುತ್ತೆ ರಾಹು ಪ್ರಭಾವ ಜಾಸ್ತಿ ಇದ್ದಾಗ.
ಆದ್ದರಿಂದ ಆಶ್ಲೇಷ ನಕ್ಷತ್ರದವರು ಈ ಥರ ನೆಗೆಟಿವ್ ಸೈಡ್ ಹೋಗೋದನ್ನು ಕಡಿಮೆ ಮಾಡಿ, ಅದರಿಂದ ನಿಮಗೆ ತೊಂದರೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಫುಡ್, ಊಟದ ವಿಚಾರದಲ್ಲಿ ಅಷ್ಟೊಂದು ನಿಯಮ ಏನಿರಲ್ಲ. ಈಗ ಬೇರೆಯವರಿಗಾದರೆ ಹೀಗೆ ಇರಬೇಕು, ಇಷ್ಟೇ ಆಹಾರ, ಹಿತಮಿತ, ಶುದ್ಧಿ. ಆದರೆ ಇವರಿಗೆ ಪರವಾಗಿಲ್ಲ, ಶುದ್ಧವಾಗಿದ್ರೆ ಸಾಕು. ಕೆಲವೊಬ್ಬರಿಗೆ ಒನ್ ತರ್ಟಿಗೆ ಊಟ ಮಾಡಬೇಕು, ರಾತ್ರಿ ಎಂಟುವರೆಗೆ ಊಟ ಮಾಡಬೇಕು. ಆದರೆ ಇವರಿಗೆ ಹಾಗಲ್ಲ, ನಿಯಮಿತವಾದ ಆಹಾರ ಪದ್ಧತಿ ಇಲ್ಲದೆ ಇರುವವರು ಅಂತ ಹೇಳ್ಬೋದು ಇವರನ್ನು. ನೆಕ್ಸ್ಟ್, ಇವರಿಗೆ ರಹಸ್ಯ ವಿದ್ಯೆಗಳಲ್ಲಿ ಅತಿ ಹೆಚ್ಚು ಆಸಕ್ತಿ ಬರುತ್ತೆ. ಜ್ಯೋತಿಷ್ಯ ಕಲಿಯುವುದಿರ್ಬೋದು, ಪ್ಯಾರನೊಮೆಲ್ ಆಕ್ಟಿವಿಟಿ ಅಂತ ಹೇಳ್ಬೋದು. ಸಡನ್ಲಿ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಈ ದೆವ್ವ, ಭೂತ ಈ ಥರದ್ರ ಮೇಲೆಲ್ಲ ಹೆಚ್ಚು ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಇದರ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕು, ಇದರ ಎನರ್ಜಿ ಏನಾದರೂ ನಿಜವಾಗ್ಲೂ ಇದೆಯಾ, ಇದರ ಪ್ರಭಾವ ಯಾವ ರೀತಿ ಇದೆ, ಈ ಥರದಲ್ಲೆಲ್ಲ ತಿಳ್ಕೊಳ್ಳುವ ಒಂದು ರೀತಿ ಆಸಕ್ತಿ ಹೆಚ್ಚಾಗಿ ಬರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಇನ್ ಕೇಸ್ ಜಾತಕದಲ್ಲಿ ಬುಧಗ್ರಹ ಬಲವಾಗಿ ಇಲ್ಲ ಅಂದರೆ ಯಾರು ಏನು ಹೇಳಿದ್ರು ನಂಬಿ ಬಿಡ್ತಾರೆ. ಯಾರಾದರೂ ನಿಮ್ಮ ಸ್ನೇಹಿತರು ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಬಂದು ಬಿಸ್ನೆಸ್ ಮಾಡಲಿಕ್ಕೆ ಇರ್ಬೋದು, ಇನ್ವೆಸ್ಟ್ ಮಾಡಲಿಕ್ಕೆ ಇರ್ಬೋದು, ಏನಾದರೂ ಒಂದು ಸಜೆಸ್ಟ್ ಮಾಡಿದಾಗ ಸಂಪೂರ್ಣವಾಗಿ ತಿಳ್ಕೊಂಡು ಪರಿಶೀಲನೆ ಮಾಡಿಕೊಂಡು ಮುಂದೆ ಹೋದರೆ ಒಳ್ಳೆಯದು. ಇಲ್ಲ ಅಂದರೆ ಬುಧಗ್ರಹ ಬಲವಾಗಿ ಇಲ್ಲ ಅಂದರೆ ನಿಮಗೆ ಆ ಇನ್ವೆಸ್ಟ್ಮೆಂಟ್ ಎಲ್ಲ ಲಾಸ್ ಆಗುವಂಥ ಚಾನ್ಸಸ್ ಇದೆ, ನಿಮ್ಮವರಿಂದಲೇ ಮೋಸ ಆಗುವಂಥ ಸಂದರ್ಭಗಳಿರುತ್ತೆ. ಬುಧಗ್ರಹ ಮತ್ತು ಚಂದ್ರಗ್ರಹ ಏನಾದರೂ ಅಫ್ಲಿಕ್ಷನಲ್ಲಿ ಇದ್ದರೆ ನಿಮ್ಮ ಒಂದು ಕುಟುಂಬದವರಿಂದಲೇ ನಿಮಗೆ ಬೇಜಾರಾಗುತ್ತೆ. ಇದು ಆಶ್ಲೇಷ ನಕ್ಷತ್ರದವರಿಗೆ ಒಂದು ಡ್ರಾಬ್ಯಾಕ್ ಅಂತಲೇ ಹೇಳ್ಬೋದು. ಈ ನಕ್ಷತ್ರದವರು ಹಠದಿಂದ ಕೆಲಸ ಮಾಡ್ತಾರೆ. ಈ ನಕ್ಷತ್ರದ ಸಿಂಬಲ್ ಹಾವು. ಹಾವು ಹೇಗೆ ಕೆಲಸ ಆಗುವವರೆಗೂ ಕಾದು ನೋಡುತ್ತೋ ನಿದ್ರೆಗೆಟ್ಟು, ಇವರು ಸಹ ಹಠದಿಂದ ಕೆಲಸ ಮಾಡ್ತಾರೆ. ಇವತ್ತು ಈ ಕೆಲಸ ಮಾಡಿ ಮುಗಿಸ್ಬೇಕು ಅಂದರೆ ಮುಗಿಸುವವರೆಗೂ ಅವರಿಗೆ ನೆಮ್ಮದಿ ಇರಲ್ಲ, ಯಾವುದೇ ಕೆಲಸ ಆದರೂ ಕೂಡ. ಹಾಗೆ ಈ ನಕ್ಷತ್ರದವರು ಕೂಡ ಪೂಜೆ ಪುರಸ್ಕಾರನ ತುಂಬ ಗೌರವಿಸ್ತಾರೆ. ಅಂದರೆ ಯಾವುದೇ ಒಂದು ಪೂಜೆ ಇರಲಿ ಅಥವಾ ಯಾವುದೇ ಧರ್ಮದ ಬೇರೆ ಧರ್ಮದ ಪೂಜೆ ಇದ್ರೂ ಕೂಡ ಅದನ್ನು ಗೌರವಿಸ್ತಾರೆ. ಜೊತೆಯಲ್ಲಿ ಮನೆಯಲ್ಲಿ ಪೂಜೆ ಮಾಡುವುದಕ್ಕೆ ಇಷ್ಟಪಡ್ತಾರೆ. ಆದ್ದರಿಂದ ಇವರಿಗೂ ಕೂಡ ಮಂತ್ರ ಪಠಣೆಯ ಶಕ್ತಿ ಏನು ಅನ್ನೋದು ಅರಿವಿಗೆ ಚೆನ್ನಾಗಿ ಬಂದಿರುತ್ತೆ. ಯಾಕಂದರೆ ಇವರಿಗೆ ನಿಗೂಢ ವಿದ್ಯೆ, ರಹಸ್ಯ ವಿದ್ಯೆಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವುದರಿಂದ ಮಂತ್ರ ಪಠಣೆಯಿಂದ ಏನಾದರೂ ಲೈಫಲ್ಲಿ ಒಂದು ಇಂಪ್ರೂವ್ಮೆಂಟ್ನ ನೋಡಿರ್ತಾರೆ. ಆದ್ದರಿಂದ ಇವರಿಗೆ ಪೂಜೆ ಪುರಸ್ಕಾರಗಳಲ್ಲಿ ನಂಬಿಕೆ ಇರುತ್ತೆ ಅಂತಲೇ ಹೇಳ್ಬಹುದು. ಈ ನಕ್ಷತ್ರದಲ್ಲಿ ಜನಿಸಿದವರು ಪ್ರಕೃತಿ, ಪರಿಸರ ಇದರ ಬಗ್ಗೆ ವಿಶೇಷವಾದಂತಹ ಗಮನವುಳ್ಳವರಾಗಿರ್ತಾರೆ. ಹಾಗೆ ಈ ಆಶ್ಲೇಷ ನಕ್ಷತ್ರದವರು ಮನೆಯಿಂದ ದೂರ ಇರ್ತಾರೆ. ಅಂದರೆ ಜನ್ಮಸ್ಥಳದಲ್ಲಿ ಇರುವುದು ಕಡಿಮೆ, ಬೇರೆ ಕಡೆ ಹೋಗಿ ನೆಲೆಸ್ತಾರೆ. ಮತ್ತು ಇವರು ಯಾವಾಗಲೂ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಫಾರಿನ್ ಟ್ರಾವೆಲ್ ಕೂಡ ಮಾಡ್ತಾರೆ. ನೆಕ್ಸ್ಟ್, ಇವರಿಗೆ ಹಣಕಾಸಿನ ಬಗ್ಗೆ ಲೆಕ್ಕಾಚಾರ ಇರುತ್ತೆ, ಆದರೆ ಕೈಯಲ್ಲಿ ಹಣ ಉಳಿಯುವುದು ಸ್ವಲ್ಪ ಕಷ್ಟ, ಎಲ್ಲ ಖರ್ಚು ಮಾಡಿ ಬಿಡ್ತಾರೆ. ಕೆಲವೊಬ್ಬರಿಗೆ ಫ್ರೆಂಡ್ಸ್ ಕೂಡ ಜಾಸ್ತಿ ಇರ್ತಾರೆ ಈ ನಕ್ಷತ್ರದವರಿಗೆ. ನೆಕ್ಸ್ಟ್, ಈ ನಕ್ಷತ್ರದವರು ಸ್ಕಿನ್ ರಿಲೇಟೆಡ್ ಸಮಸ್ಯೆ ಇರ್ಬೋದು, ನೆಗಡಿ, ಜ್ವರ ಬಾಧೆ, ಬ್ರೀದಿಂಗ್ ಪ್ರಾಬ್ಲಮ್, ಡೈಜೆಸ್ಟಿವ್ ಪ್ರಾಬ್ಲಮ್, ಈ ರೋಗದ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗತ್ತೆ. ಆಶ್ಲೇಷ ನಕ್ಷತ್ರದವರು ನಾಗದೇವರ ಆರಾಧನೆ ಮಾಡಿ, ನಿಮ್ಮ ಮನೆ ಹತ್ರ ಇರುವಂತಹ ನಾಗನಿಗೆ ತನು ಹಾಕುವುದಿರ್ಬೋದು ಅಥವಾ ಸುಬ್ರಹ್ಮಣ್ಯಕ್ಕೆ ಹೋಗಿ ನಾಗನ ಪೂಜೆ ಮಾಡಿಸಿದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಸೊ ಇದಿಷ್ಟು ಆಶ್ಲೇಷ ನಕ್ಷತ್ರದ ಬಗ್ಗೆ ಮಾಹಿತಿ. ಕೆಲವೊಂದು ಪಾಯಿಂಟ್ಸ್ನ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ. ಎಲ್ರಿಗೂ ಒಳ್ಳೆಯದಾಗಲಿ.